ಒಂದು ಡ್ರಮ್ಮಿನೊಳಗೆ ಒಬ್ಬ ಕಲಾಕೃತಿಯಾಗಿರ್ತಕ್ಕಂಥ ಶರೀಫರ ಮೂರ್ತಿಯನ್ನು ಮಾಡಿದ ನಾನು.
ಯಾವ
ಧ್ಯಾನ ಮಾಡ್ಲಿಕ್ಕೆ ಕೂತ್ಕೊಳ್ಳೋಕೆ ಒಂದು ಅವಕಾಶ. ಕೂತ್ಕೊಂಡ್ಬಿಟ್ರೆ ಏನು ಸ್ವರ್ಗ ಇಲ್ಲೇ ಐತೆ ಏನೋ ಅನ್ನೋದು ಒಂದು ಇದು. ಹುಟ್ಟುತ್ತಾ ಹುಲ್ಲಾದೆ, ಬೆಳೆಯುತ್ತಾ ಮರವಾದೆ, ದೊಡ್ಡ ದೊಡ್ಡ ಮಠದೊಳಗೆ ನನ್ನ ಕಜ್ಜಾಯದ ಬುಟ್ಟೆ ಆಗಿದೆ ಅಂತೆ. ಬಿದಿರು ಬಿದಿರು ಎದಕ್ಕೆ ಉಪಯೋಗ ಆಯ್ತಪ್ಪ ಅಂದ್ರೆ ಎಲ್ಲರಿಗೂ ಉಪಯೋಗ ಐತಿ ಇದು. ಈಗ ಸುಮಾರು ಒಂದು 600 ಪದಗಳು ನಮ್ಮ ಹತ್ರ ಸಂಗ್ರಹ. ಆರೆ ಹೋಗಿರ್ತಕ್ಕಂಥ ಗುಗ್ಗಳವನ್ನು ಶರೀಫರು ತಮ್ಮಲ್ಲಿರ್ತಕ್ಕಂಥ ತತ್ರಾಣಿಗೆಯಿಂದ ನೀರಿನಿಂದ ಅದನ್ನು ಮತ್ತೆ ಹಚ್ಚಿದ್ರು ಅಂತಕ್ಕಂಥ ತನ್ನ ಸ್ವತಂತ್ರವಾಗಿ ಅದನ್ನು ಪುಡಿದು ಬಿಡ್ತಾನೆ.
ಸಂತ ಶಿಶುನಾಳ ಶರೀಫರ ಚರಿತ್ರೆ.
ಒಂದು ಆತ್ಮ ಎರಡು, ಇತ್ತಾಗ ಅರ್ಧ ಶರೀಫ ಅರ್ಧ ಗೋವಿಂದ ಭಟ್ಟರ ಅವನ ಒಂದು ಇದು ಆ ರೀತಿ.
ಓ, ಆ ರೀತಿಯಾಗಿ.
ಈ ಕಡೆಗೆ ಅರ್ಧ ಭಾಗ ಶರೀಫರು, ಅರ್ಧ ಭಾಗ ಗುರು ಗೋವಿಂದ ಭಟ್ರು.
ಓಕೆ. ಹಾಂ
ಇದು ಹಾಕಿ ಸದ್ಗುರು ಸಾಕಿದ ಮದ್ದಾನೆ ಬರುತ್ತಿದ್ದೆ, ಎದ್ದು ಹೋಗಿರಿ ಇದ್ದ ನಿಂದಕರೆ ಅಂತೇಳಿ ಆಗಲಕ್ಕೆ ನಾ ಹೇಳಿದ್ನಲ್ಲ, ಏನು ಕತೆ ಹೇಳಿದಿಲ್ಲ, ಅದೇ ಕತೆ ಇದು.
ಹಾಂ, ಅಲ್ಲಿ ಕತೆನೇ ಹೇಳಿದ್ರಿ ಇದು. ಹ್ಮ್ ಹ್ಮ್
ಏನು ಪುರಾಣವನ್ನು ಅಲ್ಲಮ ಪ್ರಭುಗಳ ಪ್ರವಚನ ಮಾಡುವಂಥ ಸಂದರ್ಭದೊಳಗೆ ನಾನು ಅಂತಕ್ಕಂಥ ಅಹಂಕಾರ ಇರ್ತೈತಲ್ಲ, ಅಂಥ ಸಂದರ್ಭದೊಳಗೆ ಸದ್ಗುರು ಸಾಕಿದ ಮದ್ದಾನೆ ಬರುತ್ತಿದೆ, ಎದ್ದು ಹೋಗಿರಿ ಇಲ್ಲಿ ಇದ್ದ ನಿಂದಕರು ಅಂತ ಏನು ಹೇಳಿದಾಗ ಅದು ಒಂದು ಸದ್ಯದ ಪವಾಡ. ಸದ್ಗುರು ಮದ್ದಾನೆ ಯಾರಪ್ಪ ಅಂದರೆ ಆನಿ,
ಹ್ಮ್ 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 ಓಕೆ
ಮದ್ದಾನೆ ಯಾರಪ್ಪ ಅದೇ. ಇದು ಗುಡಿಗೇರಿ ಗ್ರಾಮದ ಒಂದು ಅಗಲ ಕೇತು ಕತಿನ ಅದೇ ಕತಿದು.
ಓಕೆ.
ದೇವಿ ಪ್ರತ್ಯಕ್ಷವಾಗಿ ಶರೀಫರಿಗೆ ನತ್ತನ್ನು ಕೊಟ್ಟಂಥ ದೃಶ್ಯ ಅದೇ ಅದ ದೃಶ್ಯಾವಳಿ.
ಹಾಂ ಹಾಂ ಹಾಂ, ಆ ದೃಶ್ಯಾವಳಿ ಇದು. ಓ, ಇದು ಸಾಂಗ್ ಫೇಮಸ್ ಅಲ್ಲ, ಗುಡಿಯನ್ನು.
ಗುಡಿಯೇ ನೋಡಿರೋಣ, ದೇಹದ ಗುಡಿಯೇ ನೋಡಿರೋಣ. ಯಾವ ದೇಹದ ಗುಡಿ ನೋಡ, ನಮ್ಮ ದೇಹದ ಗುಡಿಯೇ ನೋಡ್ಬೇಕು ನಾವು. ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವ ಗುಡಿ ಅದು, ಆತ್ಮಜ್ಯೋತಿ ಇರ್ತಕ್ಕಂಥ ದೇಹದ ಗುಡಿಯನ್ನು ನೋಡ್ಬೇಕು. ಅದಕ್ಕೆ ಯಾವ ರೀತಿಪ್ಪ ಅಂದ್ರೆ ನಮ್ಮ ದೇಹದ ಗುಡಿ ಯಾವ್ದಂತಂದ್ರೆ ನಾವು ನಮ್ಮ ಶಿಶುನಾಳ ದೀಶ ಅದನ ಅಂತಕ್ಕಂಥ ಮಾತಾಡ.
ಹ್ಮ್ ಹ್ಮ್
ಇದು ಒಂದು ಬಿದಿರು ನಾನು ಆರಿಗಲ್ಲದವಳು, ಇದು ಅಗದಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು.
ಹೌದು.
ಹುಟ್ಟುತ್ತ ಹುಲ್ಲಾದೆ, ಬೆಳೆಯುತ್ತ ಮರವಾದೆ, ದೊಡ್ಡ ದೊಡ್ಡ ಮಠದೊಳಗೆ ನನ್ನ ಕಜ್ಜಾಯದ ಬುಟ್ಟೆ ಆಗಿದೆ ಅಂತೆ. ಬಿದಿರು ಬಿದಿರು ಎದಕ್ಕೆ ಉಪಯೋಗ ಆಯ್ತಪ್ಪ ಅಂದ್ರೆ ಎಲ್ಲರಿಗೂ ಉಪಯೋಗ ಐತಿ ಅದು. ಹುಟ್ಟಿನಿಂದ ಸಾಯುವವರ ತನಕ ಎಲ್ಲದಕ್ಕೂ ಸಹಿತ ಅದು ಉಪಯೋಗ ಐತಿ. ಬಿದಿರು ನಾನು ಆರಿಗಲ್ಲದವಳು ಅಂತಕ್ಕಂಥ ಒಂದು ಪದವನ್ನು ಶರೀಫರು ಅವರಿಗೆ ಹೇಳಿದರು.
ತತ್ವ ಪದದ ಮೂಲಕ ಹಾಡಿ ಹಾಡಿ ಜನಪ್ರಿಯತೆ ಸಾಕಷ್ಟು ಗಳಿಸಿದೆ ಇವಾಗ.
ತತ್ವ ಪದದ ಪುಗ್ಗಲಕ್ಕೆ ಅವ್ರಿಗೆ ಹೇಳಿದ್ರು ಅವ್ರಿಗೆ ಜನ. ಏನದು, ಹುಲ್ಲಾತು, ಹುಲ್ಲಾಗಿಂದ ಮರ ಆತು, ಮರದಿಂದ ಬುಟ್ಟೆ ಆತು, ಬುಟ್ಟಿಂದ ದೋಣಿ ಆತು, ಅಡಪಲ್ಲೆ ಅಕ್ಕಿ ಆತು, ಕೈ ನಂದಿಕೋಲ ಆತು, ನಂದಿಕೋಲಾಗಿ ಸಾಯಿ ಮುಂದೆ ನಮಗೆ ಸಿದಿಗೆ ಆತು. ಎಲ್ಲಕ್ಕೂ ಏನಪ್ಪ ಅಂದ್ರೆ ಬಿದಿರು ಬಿದಿರು ಯಾರಿಗೆಲ್ಲಕ್ಕೆ ಎಲ್ಲರಿಗೆ ಅದಾಳ ಅಂತಕ್ಕಂಥ ಒಂದು ದೃಷ್ಟಾಂತ ಬರ್ತದೆ.
ಬಿದಿರು. ಹ್ಮ್. ಅಂದ್ರೆ ಎಷ್ಟು ತತ್ವಪದಗಳನ್ನ ಇವಾಗ ನೋಡ್ಬೋದು Shishunala Sharif ಅಲ್ಲಿ?
ಈಗ ಸುಮಾರು ಒಂದು 600 ಪದಗಳು ನಮ್ಮ ಹತ್ರ ಸಂಗ್ರಹ.
ಓಕೆ.
600 ಇನ್ನೂ ಒಂದಿಷ್ಟು ಸಂಗ್ರಹಗಳು. ಇದು ಶರೀಫರ ಫಸ್ಟ್ ಪ್ರಥಮದೊಳಗೆ ಪಾರಿವಾಳದ ಆಟ ಚಂದ ಬಲು ಚಂದ ಅಂತಕ್ಕಂಥ ಒಂದು ಶರೀಫರ ಪದ ಬರ್ದಾರೆ.
ಹ್ಮ್ ಹ್ಮ್
ಆ ಪದದ ಒಂದು ದೃಶ್ಯಾವಳಿ ಮಾಡಿದ್ದಾರೆ.
ಓಕೆ, ಇದು ಯಾವುದು?
ಇದು ಇದು ವಿಶೇಷ ರೀ.
ಲಗ್ನ ಸಮಾರಂಭದೊಳಗೆ ಆರೆ ಹೋಗಿರ್ತಕ್ಕಂಥ ಗುಗ್ಗಳವನ್ನು ಶರೀಫರು ತಮ್ಮಲ್ಲಿರ್ತಕ್ಕಂಥ ತತ್ರಾಣಿಗೆಯಿಂದ ನೀರಿನಿಂದ ಅದನ್ನು ಮತ್ತೆ ಹಚ್ಚಿದ್ರು ಅಂತಕ್ಕಂಥ ಒಂದು ಅದು ಗುಗ್ಗಳದ ಒಂದು ಕೊಡ. ಇದು ಇಲ್ಲಿ ಮಗ್ಗದಲ್ಲಿ ಕಾರಡಿಗೆ ಅಂತಕ್ಕಂಥ ದೇವಸ್ಥಾನ, ದೊಡ್ಡ ದೇವಸ್ಥಾನ, ವೀರಭದ್ರತೀರ್ಥ ದೇವಸ್ಥಾನ. ಆ ಮನೆತನದವರು ಮದುವೆ ಆದರೆ ಮದುವೆ ಆಗಂತ ಗುಗ್ಗಳ ಹೊಂಡಿಸ್ತಾರೆ ಅವರು. ಗುಗ್ಗಳ ಹೊಂಡಿಸಿದಾಗ ಕೊಡದಲ್ಲಿರ್ತಕ್ಕಂಥ ಅಗ್ನಿ ಮಾಡಿಕೊಂಡು ಅದನ್ನು ಊರೊಳಗೆ ಸಾಗಣೆ ಮಾಡ್ಕೊಂಡು ಹೊಂದಿರ್ತಾರೆ.
ಓಕೆ.
ಹೋಗುವಂಥ ಸಮಯದೊಳಗೆ ಶರೀಫರು ಅಲ್ಲಿ ಅಡ್ಡ ಬಂದುಬಿಡ್ತಾರೆ. ಅವಾಗ ಒಬ್ಬ ಹೇಳ್ತಾನೆ, ನೀ ನಮ್ಮ ಸಾವಿರ ಓದಿದಿ, ಇಲ್ಲಿ ಬರಕ್ಕೆ ಹೋಗ್ಬೇಡ, ನೀ ಅತ್ತ ಹೋಗು ಅಂತ ಹೇಳ್ಬಿಡ್ತಾರೆ. ಆಯ್ತಪ್ಪ ಅಂತ ತಿಳ್ಕೊಂಡು ನಮ್ಮ ಹೋಗಿಬಿಡ್ತಾನೆ. ಅವ ಹೋಗಿ ಒಂದು 2 ನಿಮಿಷನಾಗ ಗುಗ್ಗಳ ಊಟ ಆರಿಬಿಡುತ್ತೆ. ಅದು ಬೆಂಕಿ ಹಚ್ಚಿದ್ದು ನಂದಿ ಬಿಡ್ತೈತೆ. ಅದು ನಂದಿದ ನಂತರ ಅವರಿಗೆ ತಂದೆ ತಾಯಿಗೆ ಎಲ್ಲರಿಗೂ ಸ್ವಲ್ಪ ಯುಗ ಇದಾಗ್ಬಿಡ್ತೈತೆ. ಅವರು ಸಂಕಟ ಆಯ್ತು, ಯಾಕೆ ಅಪಶಕನ ಆಯಿತು, ಹಿಂಗ್ಯಾಕಾಯ್ತು, ಹಿಂಗ್ಯಾಕಾಯ್ತು.
ಸಂಕಟ ಆಗುತ್ತೆ, ಅಪಶಕನ ಸಂಕೇತ, ಅವನು ಬಂದಿದ್ದಕ್ಕೆ ಹೆಂಗಾಯ್ತು,
ಆವಾಗ ಹೋಗಿ ಬೇಡ್ಕೊಂತಾರ, ಇಲ್ಲ ಗುರುವೇ ತಪ್ಪಾತು ನಂದು, ನಾವು ಮಾಡಿದ್ದ ಕ್ಷಮೆ ಇಲ್ಲ ಅಂತ ತಿಳ್ಕೊಂಡು ಹೋಗಿ ಪಾದಕ್ಕೆ ಬಿದ್ದಾಗ ಅವಾಗ ಬಂದು ಏನು ಮಾಡ್ತಾರಪ್ಪ ಅಂತಂದ್ರೆ, ತತ್ರಾಣಿಗೊಳಗೆ ನೀರಿರ್ತಾವೆ, ಆ ನೀರನ್ನು ತೊಗೊಂಡು ಹಿಂಗೆ ಅದಕ್ಕೆ ಕೊಡಕ್ಕೆ ಉಗ್ಗಿದಾಗ ಪ್ರಜ್ವಲವಾಗಿ ಅದು ಅಗ್ನಿ ಮತ್ತೆ ಉರಿತದೆ, ಅಪೋಸಿಟ್ ಆಗ್ಬಿಡ್ತದೆ.
ಉಲ್ಟಾ ಆಪೋಸಿಟ್ ಆಯ್ತು ಇವಾಗ.
ಉಗ್ಗಿನ ನಂದಿದಂಥ ಅಗ್ನಿ ಮತ್ತೆ ಪ್ರಜ್ವಲವಾಗಿ ಶುರುವಾಗ್ಬಿಡ್ತದೆ. ಅದಕ್ಕೆ ಅಲ್ಲೇ ಒಂದು ಪದವನ್ನು ಬರೀತಾರೆ ಅವರು, ಗುಗ್ಗಳ ಹೊರಟಿ ತಮ್ಮ ಈ ಊರೊಳು ಗುಗ್ಗಳ ಹೊರಟಿ ತಮ್ಮ ವ್ಯಗ್ಗಳವಾಯಿತು ವಿಘ್ನವನ್ನು ನೋಡಿ, ಅದನ್ನು ನೋಡಿ ಶರೀಫ ಶಿವಯೋಗಿಗಳು ಅದನ್ನು ಉದ್ಧಾರ ಮಾಡಿದ್ರು ಅಂತಕ್ಕಂಥ ಒಂದು ಮಾತನ್ನು ಬರ್ತದೆ. ಅದು ಗುಗ್ಗಳ ಹೊರಟಿ ತಮ್ಮ ಊರೊಳಗೆ ಅಂತೇಳಿ.
ಇದು ಹೇಳಿದ್ರೆ ಈ ಕಥೆನ ಹೇಳಿ.
ಇದು ಬಾಲ್ಯದೊಳಗೆ ಶರೀಫರು ಅಲಾಬಿ ಪದಗಳನ್ನು ಹಾಡೋದು, ಅಲಾಬಿ ಕುಡಿಯೋದು, ಮುಸ್ಲಿಂ ಅಲಾಬಿ ಪದ ಒಂದು ಬರ್ತದೆ. ಅವರು ಶರೀಫರು ಸಣ್ಣರಿದ್ದಾಗ ಅದೊಂದು ಬಾಲ್ಯ, ಅದೊಂದು ವೃತ್ತಿ ಅವ್ರದ್ದು. ಆವಾಗ ಒಂದು ಪದವನ್ನು ಬರೆದ್ರು ಅವರು.
ಶರೀಫರು ಎಷ್ಟು ಓದಿದ್ದಾರೆ
ಶರೀಫರು ಬಾಲ್ಯದಲ್ಲಿ ಒಂದತ್ತ ಎರಡನೇತ್ತ ಅವರು ಗೊತ್ತಿಲ್ಲ, ಒಂದೆತ್ತ ದಾಖಲಾತಿ ಇಲ್ಲ, ಒಂದೆತ್ತ ಎರಡನೆತ್ತ.
ಗೊತ್ತಿಲ್ಲ, ಅದಕ್ಕೆ ದಾಖಲಾತಿಗಳಿಲ್ವಾ?
ಅದ್ರಾಗ ಅವರು ಶಿಕ್ಷಕರಾದರು, ಅವರು ಹೃದಯಗಳಾದವು, ಎಲ್ಲವರು ಆದ್ರು ಅವರವರು.
ಓಕೆ, ಹಾಂ ಹಾಂ. ಎಷ್ಟು ಮೆಮೊರಿ ಪವರ್ ಇದೆ ಹಾಗಾದ್ರೆ ಶರೀಫ ಅಜ್ಜ ಅವ್ರಿಗೆ, ಹೇಳಕ್ಕೆ ಅಸಾಧ್ಯ.
ಶರೀಫ್ ಅಜ್ಜವರಿಗೆ ಮೆಮೊರಿ ಪವರ್ ಅಂತಂದರೆ ಅದು ಗುರುವಿನ ಆಜ್ಞೆ, ಗುರುವಿನ ಒಂದು ರೂಪರೇಷೆ, ಅವರು ಪರಮಾತ್ಮನ ಒಂದು ರೂಪರೇಷೆ. ಆ ಪರಮಾತ್ಮನಿಗೆ ಏನೋ ಸಾಂಕೇತಿಕ ಇಲ್ಲ, ಯಾವುದೇ ಆಗಿರ್ತಕ್ಕಂಥ ವಿದ್ಯಾಭ್ಯಾಸವಿಲ್ಲ, ಧರ್ಮಶಕ್ತಿ. ಅವ್ರು ಏನಪ್ಪ ಅಂತಂದ್ರೆ ಗೋವಿಂದ ಭಟ್ರು ಸಾಯುವ ಮುನ್ನ ಅವ್ರ ಶಿಷ್ಯರು ಕೇಳ್ತಾ ಇದ್ರಂತವ್ರಿಗೆ, ಏನಪ್ಪ ಅಂತಂದ್ರೆ, ಗುರಿಗೆ ಇಲ್ಲಿ ಮಟ್ಟ ನೀವು ಜ್ಞಾನಾರ್ಜನೆ ಎಲ್ಲವನ್ನೂ ಮಾಡಿರಿ, ಆ ಜ್ಞಾನಾರ್ಜನೆಯನ್ನು ನಮಗೂ ಸ್ವಲ್ಪ ಕೊಡ್ರಪ್ಪ ಅಂತೇಳಿ ಅವ್ರ ಶಿಷ್ಯರು ಕೇಳ್ತಾರೆ. ಅವರು ಗೋವಿಂದ ಭಟ್ರು ಶಿಷ್ಯರು ಕೇಳ್ತಾರೆ, ಆಯ್ತಪ್ಪ ಯಾರು ಬೇಡ ಅಂತಾರ, ನಂದು ಈ ನಿನಗೆ ಜ್ಞಾನಾರ್ಜನೆಗೆ ಶಕ್ತಿ ಬೇಕಂತಂದ್ರೆ ಅಲ್ಲಿ ಹೊರಸಿನ ಬುಡಕ್ಕೆ ಮಗಿ ಒಳಗೆ ಇಟ್ಟನಿ, ನಿಮ್ಗೆ ಎಷ್ಟು ಬೇಕು ಯಾರಿಗೆ ಎಷ್ಟು ಬೇಕು ಅಷ್ಟು ತಗೋ ಅಂದ್ರಂತವ್ರು. ಯಾರು? ಗೋವಿಂದ ಭಟ್ರು. ಆಯ್ತು ಅಂತ ಖುಷಿಯಿಂದ ಹೋಗಿ ಇವರು ಶಿಷ್ಯರು ಆ ಮಗಿಯನ್ನು ನೋಡ್ತಾರೆ. ಹೋಗಿ ಮಗಿಯನ್ನು ನೋಡಿದಾಗ ಮಗಿ ಒಳಗೆ ಏನಿರುತ್ತಪ್ಪ ಅಂತಂದ್ರೆ ದಿನಾರು ಕೆಮ್ಮಿ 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 ಏನದ ವಾಂತಿದ ಉಗುಳಿರುತ್ತಲ್ಲ, ಆ ಉಗುಳದ್ರ ತುಂಬಿತ್ತಂತಾರೆ. ಅದು ತುಂಬಿದಾಗ ಅವ್ರು ಯಪ್ಪ ಏನು ಹುಚ್ಚದ ನೀವು ಗೋವಿಂದ ಭಟ್ಟ, ಅವ ಕೆಮ್ಮಿದ್ದ ಕಪ ನಮಗೆ ಕೊಡಕತ್ತಲ್ಲ ಯಪ್ಪ ವೈಕ್ ಅಂತೇಳಿ ಮೂಗು ಮುಚ್ಕೊಂಡು ಎಲ್ಲರೂ ಹಿಂದಕ್ಕೆ ಬರ್ತಾರೆ. ಅವರು ಮೂಗು ಮುಚ್ಕೊಂಡು ಹಿಂದಕ್ಕೆ ಬಂದಾಗ ಶರೀಫರು ಎಲ್ಲೇ ಒಂದು ದೊಡ್ಡಾಟವನ್ನು ಕಲಿಸ್ತಾ ಇದ್ರು ಅವರು. ಒಂದು ಯರಗುಪ್ಪಿ ಗ್ರಾಮದೊಳಗೆ ದೊಡ್ಡಾಟವನ್ನು ಕಲಿಸ್ತಾ ಇದ್ರು ಅವರು. ಇವರು ದೇಹವನ್ನು ಬಿಡುವಂಥ ಸಮಯ. ಅವಾಗ ಶರೀಫ ಮಗ ಎಲ್ಲಿದ್ದೀ ಬಾ ಅಂತ ಕೇಳ್ಕೊಂಡಾಗ ಯರಗುಪ್ಪಿಯಿಂದ ಓಡ್ಕೊಂತ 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 ಸೀದಾ ಕಳ್ಸಕ್ಕೆ ಬಂದ್ರಂತವ್ರು. ಯಾಕೆ ಗುರುವೇ ನಾನು ಯಾಕೆ ಕರೀದೆ ಅಂತ ಕೇಳಿದಾಗ, ಇಲ್ಲಪ್ಪ ನಾನಿನ್ನ ಸಾಯುವಂಥ ವಯಸ್ಸಾತು, ಇನ್ನು ನಾನು ಹೊಕ್ಕನೆ, ಇನ್ನು ಮುಂದಿನ ಜವಾಬ್ದಾರಿ ನಿಂದು ಅಂತಾರೆ ಅವರು. ಯಪ್ಪ ಹೋಗಬೇಡ, ನಾ ಇನ್ನೂ ನಿನ್ನಿಂದ ನಾ ಕಲಿಯೋದು ಭಾಳ ಐತಿ, ಹೆಂಗಾರ ಮಾಡಿ ನೀನು ಬದುಕ ಅಂತಾರವ. ಆಯಿತು ಶರೀಫ ಇರ್ತಾನೆ ಅಂತ ತಿಳ್ಕೊಂಡು ಕೆಮ್ಮತ್ತ ಕೆಮ್ಮು ಕೆಮ್ಮು ಕೆಂಬುತ್ತಾರೆ ಅವಾಗ. ಕೆಮ್ಮದಾಗ ಅದೇನು ಬಾಯಿಂದ ಏನು ಅವ್ರದ್ದು ಮಲ ಬರ್ತೈತಲ್ಲ, ಬಾಯಿಂದ ಉಗುಳು ಬರತ್ತಲ್ಲ, ಶರೀಫ್ ಶಿವಗಳು ಅದನ್ನು ತನ್ನ ಮುಷ್ಟಿ ಒಳಗೆ ಇಟ್ಕೊಂಡ್ಬಿಡ್ತಾರೆ ಅವರು. ಮುಷ್ಟಿ ಒಳಗೆ ಇಟ್ಕೊಂಡು ಅದನ್ನ ಏನು ಮಾಡ್ತಾರಪ್ಪ ಅಂತಾರೆ, ಗುರುವೇ ಇದನ್ನು ಎಲ್ಲಿ ಹಾಕಲಿ ಅಂತ ಕೇಳ್ತಾರೆ. ಗುರು ಹೇಳ್ತಾನೆ, ಇದನ್ನು ಯಾರೂ ತುಳಿಯಲಾರಂಥ ಜಾಗದೊಳಗೆ ಹೋಗಿ ನೀನು ಹಾಕಿ ಬಾ ಮಗು ಅಂತ ಕೇಳ್ತಾನೆ ಗೋವಿಂದ ಭಟ್ರು. ಇದನ್ನು ಯಾರು ತುಳಿಯಲಾರಂಥ ಜಾಗದೊಳಗೆ ಹೋಗಿ ನೀವು ಹೋಗಿ ಹಾಕಿ ಬಾ. ಅವಾಗ ಹೊರಗೆ ಬಂದು ನೋಡ್ತಾನೆ, ಅಲ್ಲಿ ನೋಡ್ತಾನೆ, ಇಲ್ಲಿ ನೋಡ್ತಾನೆ, ಅಲ್ಲಿ ಹೋಗಿ ನೋಡ್ತಾನೆ, ಅಲ್ಲಿ ಜನ ತುಳಿತಾರ, ಇಲ್ಲಿ ನೋಡ್ತಾನೆ, ಇಲ್ಲಿ ಜನ ತುಳಿತಾರ. ಹಂಗಾರೆ ಯಾರು ತುಳಿಯಲಾರಂಥ ಜಾಗ ಯಾವ್ದಪ್ಪ ಅಂತಾರೆ, ಇದು ನನ್ನ ಆತ್ಮದೊಳಗೆ ಯಾರು ಇಲ್ಲ, ಇದಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಇದು ಜಾಗ, ಇದನ್ನು ಬಿಟ್ಟರೆ ಬೇರೆ ಎಲ್ಲ ಅಂತ ತಿಳ್ಕೊಂಡು ಅದನ್ನು ತನ್ನ ಸ್ವತಂತ್ರವಾಗಿ ಅದನ್ನು ಕುಡಿದು ಬಿಡ್ತಾನೆ.
ಕುಡಿದು ಬಿಡ್ತಾರೆ.
ಅದನ್ನು ಕುಡಿದು ಬಿಡ್ತಾನೆ. ಕುಡ್ದಾಗ ಕುಡ್ಕೊಂಡು ಹೊರಗೆ ಮನೆಗೆ ಬರ್ತಾನೆ. ಮನೆಗೆ ಬಂದ ಶರೀಫ ಅದನ್ನು ಎಲ್ಲಿ ಹಾಕಿದ್ವು ಅಂತ ಕೇಳ್ತಾರೆ ಅವ್ರು. ಕೇಳಿದಾಗಪ್ಪ ಯಾರು ತುಳಿಯಲಾರದಂಥ ಜಾಗ ಎಲ್ಲಿತ್ತಪ್ಪ ಅಂತಾರೆ, ಅದು ನನ್ನ ಮನ ಬಿಟ್ರೆ ಮತ್ತೆ ಎಲ್ಲಿ ಇಲ್ಲ, ಅದನ್ನು ತುಳಿಯಾಕೆ ನಿನಗೆ ಒಬ್ಬಗ ಸಾಧ್ಯ ಐತಿ, ಅದು ಇದನ್ನು ಬಿಟ್ಟರೆ ಮತ್ತೆ ಯಾರಿಗೆ ಸಾಧ್ಯ ಇಲ್ಲ, ಅದಕ್ಕೆ ನಾನು ಅದನ್ನು ನನ್ನ ಹೊಟ್ಟೆ ಒಳಗೆ ನಾನು ಹಾಕ್ಕೊಂಡು ಬಿಟ್ಟೆ. ಅಪ್ಪ ಸಾಕ್ಷಾತ್ ಇನ್ನು ನಿನ್ನಂಥ ಶಿಷ್ಯನ ಪಡ್ಕೊಂಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆತ. ಇಲ್ಲಿ ತನಕ ನಾ ಏನು ಬ್ರಹ್ಮವಿದ್ಯೆಯನ್ನು ನಾನು ಪಡೆದನಲ್ಲ, ಆ ಬ್ರಹ್ಮವಿದ್ಯೆದ ಪರಿಪಾಲನೆಯ ಪತ್ವ ಆದಪ್ಪ ಉತ್ಸಪ್ಪ ಆತ ತಗೋಪ ಅಂತಾರಂತ. ಅದಕ್ಕೆ ಅವ್ರು ಅವ್ರ ಶಕ್ತಿ ಕೊಟ್ಟರಲ್ಲ, ಅವ್ರು ಏನು ಶಿಷ್ಯರದಲ್ಲ, ಅವಾಗ ಅವ್ರಿಗೆ ಮನೆ ಹೊಳಿತೈತೆ ಅವ್ರಿಗೆ, ಅಪ್ಪ ನಾವು ಆ ಮಗ್ಗಿ ಒಳಗಿರ್ತಕ್ಕಂಥದ್ದನ್ನು ನಾವು ಕುಡಿದಿದ್ರೆ ಆ ಬ್ರಹ್ಮವಿದ್ಯೆ ನಮಗೂ ಬರ್ದಿತ್ತು, ನಾವು ಅದನ್ನು ಕೆಟ್ಟ ವಾಸನೆ ಅಂತ ಕೈ ಬಿಟ್ಟಿವಿ, ನಮ್ಮಂಥ ಮೂರ್ಖರೇ ಯಾವ್ದಿಲ್ಲ ಆಯ್ತಪ್ಪ ಅಂತ ತಿಳ್ಕೊಂಡು ಅವ್ರು ಅವ್ರಿಗೆ ಶರಣ ಹಾಕಿದ್ರೆ. ಅಲ್ಲಿಂದ ಏನಪ್ಪ ಅಂತಾರೆ ಅವ್ರಿಗೆ ಲಿಂಗೈಕ್ಯ ಹಾಕಾರ ಗೋವಿಂದ ಭಟ್ರು. ಲಿಂಗೈಕ್ಯ ಆದ ನಂತರ ಇವರು ಏನಪ್ಪ ಅಂತಾರೆ, ಲಿಂಗೈಕ್ಯ ಆದ ನಂತರ ಒಂದು ದೃಷ್ಟಾಂತ ಬರುತ್ತೆ ಅವ್ರದ್ದು. ಶರೀಫ್ ಗೋವಿಂದ ಭಟ್ರು ಲಿಂಗೈಕ್ಯ ಆದ ನಂತರ ಅವರ ಪದ್ಧತಿ ಒಳ ಮುಖಾಂತರ ಅವರು ಭಸ್ಮ ಮಾಡ್ತಾರೆ, ಅವರ ಕ್ರಿಯಾ ಭಸ್ಮ ದೇಹ ಚಿತಿ ಒಳಗೆ ಮಾಡ್ತಾರೆ. ಮಾಡುವಂಥ ಸಮಯದೊಳಗೆ ಅವರ ಸಮಾಧಿ ಒಳಗೆ ಕಟ್ಟಿಗೆಯನ್ನು ಹಚ್ಚಿ ಅವರ ಮಲಗಿಸಿ ಕೈಯಲ್ಲಿ ಕಟ್ಟಿಗೆ ಹಿಡ್ಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ಅದಕ್ಕೆ ಹಚ್ಚಾಕೆ ಹೋದ್ರಪ್ಪ ಅಂತಾರೆ ಮನೆಯವ್ರಿಗೆ ಒಬ್ಬರಿಗೆ ಹತ್ತೋದಿಲ್ಲ ಅದು. ಅಲ್ಲಿರ್ತಕ್ಕಂಥ ಏನು ಅಗ್ನಿಶಮ ಇದೈತಲ್ಲ ಅವ್ರದ್ದು ಸಮಾಧಿ, ಯಾರೇ ಕಟ್ಟಿಗೆಗೂ ಹಚ್ಚೋದಿಲ್ಲ. ಅವರ ಅಣ್ಣ ಹೋಗ್ತಾನ, ತಮ್ಮ ಹೋಗ್ತಾನ, ತನ್ನ ಹೆಂಡತಿ ಹೋಗ್ತಾಳ, ಹೆಂಡತಿಯ ಗಂಡ ಹೋಗ್ತಾನ, ಗಂಡತಿಯ ಮಗ ಹೋಗ್ತಾನ, ಯಾರು ಹೋದ್ರೂ ಹತ್ತೋದಿಲ್ಲ. ಅವಾಗ ಒಬ್ಬ ಶರಣ ಹೇಳ್ತಾನಂತ ಅವಾಗ, ಹುಚ್ಚಪ್ಪ ಹೋಡ್ರೆ ಅಲ್ಲಿರ್ತಕ್ಕಂಥ ಗಂಡ ಮಗ ಅಲ್ಲಿ ಅದಾನ, ಅವನು ಬಿಟ್ಟು ನೀವು ಹಚ್ಚಾಕ ಹೋದ್ರೆ ಎಲ್ಲಿ ಆಗಿತ್ತೋ ಹುಚ್ಚಪ್ಪ ಅದ, ಅವ್ನ ಕೈಯಾಗ ಬೆಂಕಿ ಕೊಡ್ರಿ ಅಂತಾನಂತ. ಯಾರ ಕೈಯಾಗ? ಶರೀಫ್ರ ಕೈಯಾಗ ಕೊಡ್ರಿ ಅಂತಾರಂತ. ಅವಾಗ ಆ ಬೆಂಕಿ ತೊಗೋದಲ್ಲವ, ಆಯ್ತು ಅಂತ ತಿಳ್ಕೊಂಡು ತನ್ನ ಗುರುವಿನಂತೆ ಹೋಗಿ ನಿಂತ್ಕೊಂಡು, ಆಯ್ತಪ್ಪ ಇಲ್ಲಿ ತನಕ ನನಗೆ ನಿನ್ನ ಶಕ್ತಿ ಕೊಟ್ಟಿದ್ದು ಸಾಕಾಗೈತಿ, ಇನ್ನು ಮುಂದೆ ನನ್ನ ಶಕ್ತಿ ನೀನು ಬೆಳೀಲಿ ಅಂತ ತಿಳ್ಕೊಂಡು ತನ್ನ ಆತ್ಮ ಅಂತರ್ಜಾಲ ಬೆಂಕಿಯಿಂದ ಅದನ್ನು ಹಚ್ಚದಂತ ಬೆಂಕಿ ತಾನ ಅನ್ನಂತದ, ತಾನ ಹತ್ತಂತದ್ದು.
ಹಚ್ಚುತ್ತದೆ
ಎಷ್ಟು ಶಕ್ತಿ ಇರ್ಬೋದು ರೀ, ಎಷ್ಟು ಶಕ್ತಿ ಇರ್ಬೋದು ರೀ.
ನಿಜವಾಗ್ಲೂ ಹೇಳೋದಕ್ಕೆ ಅಸಾಧ್ಯ.
ಆವಾಗ ಎಲ್ಲರಿಗೂ ಆಶ್ಚರ್ಯ ಆಕತಿ, ಬ್ರಾಹ್ಮಣ ಕುಲಕ್ಕೆ ಎಲ್ಲರಿಗೂ ಆಶ್ಚರ್ಯ ಆಗಿ, ಇಲ್ಲಪ್ಪ ಗೋವಿಂದ ಭಟ್ಟ ನಾನಲ್ಲ, ಶರೀಫಜ್ಜ ನೀನಲ್ಲ, ಎರಡು ಮಂದಿ ನೀವು ಅಂತ ತಿಳ್ಕೊಂಡು ಎಲ್ಲರೂ ದೀರ್ಘದಂಡ ನಮಸ್ಕಾರ ಯಾರು ಹಾಕ್ತಾರಂದ್ರೆ ಶರೀಫಜ್ಜಗೆ ಹಾಕ್ತಾರಂತವು. ಇಷ್ಟೊಂದು ಶಕ್ತಿವಂತ ಪವಾಡ ಪುರುಷ ಅವ. ಆ ಶಕ್ತಿ ದಾರಿ ಯಾರು ಯಾರಪ್ಪ ಅಂದ್ರೆ ಗುರು ಗೋವಿಂದ ಭಟ್ರು. ಗುರು ಗೋವಿಂದರು ಯಾರ ಶಕ್ತಿ? ಆಕೆ ಆದಿಶಕ್ತಿ ಮಹಾಶಕ್ತಿ. ಇದು ಒಂದು ದೃಷ್ಟಾಂತ. ಹೇಳ್ತಾ ಹೇಳ್ತಾ ಹೋದರೆ ಇದು ಸ್ವಲ್ಪ ಸಮಯದೊಳಗೆ ಮುಗಿಯುವಂಥ ಸಾಂದರ್ಭಿಕವಲ್ಲ, ಸಮಯಕ್ಕೆ ತಕ್ಕಂಗೆ ಅದು ನಮಗೆ ಹೇಳ್ಕೊಂತ ಮಾಡ್ಕೊಂತ ಬರ್ಬೇಕಂತ ಸರ್.
ಹೌದು. ಓಕೆ, ಇಲ್ಲಿ ಇಷ್ಟನ್ನೇ ನೋಡೋಕ್ಕೆ ಸಾಧ್ಯ.
ಇಲ್ಲಿ ಇಷ್ಟ ಐತೆ.
ಓಕೆ, ಕೆಳಗಡೆ ಏನು ಮಾಡಿದ್ದೀರಾ?
ಕೆಳಗಡೆ ಬನ್ನಿ.
ಏನಿಲ್ಲ ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತೀರಾ ಪ್ರಾರ್ಥನಾ ಮಂದಿರದಲ್ಲಿ?
ಇಲ್ಲೆಲ್ಲ ನಮ್ಮ ಪ್ರಾರ್ಥನಾ ಮಂದಿರದಲ್ಲಿ ಸ್ವಲ್ಪ ಯಾವುದಾದ್ರು ಗುರುಗಳು ಬಂದಾಗ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಉಪನ್ಯಾಸವನ್ನು ಮಾಡ್ತೇವೆ. ಇಲ್ಲಿ ಉಪನ್ಯಾಸ ಸ್ವಲ್ಪ ಜನ ಕುಡಿದಾಗ ಸ್ವಲ್ಪ ಜನ ಮಾಡೋದು, ಇಲ್ಲಿ ಜಾಸ್ತಿ ಕುಡಿದಾಗ ಅಲ್ಲಿ ಆ ಕಡೆ ಉಪನ್ಯಾಸ ಮಾಡ್ತೇವೆ. ಇಲ್ಲಿ ಬಂದು ಕುತ್ಕೊಂಡು ಏನೋ ಒಂದು ಚಿಂತೆಯಿಂದ ಶರೀಫನನ್ನು ನೆನ್ಕೊಂಡ್ರೆ ಏನೋ ಆನಂದ ಆಕೈತೆ ಅಂತಕ್ಕಂಥ ಒಂದು ಸಾಂಕೇತಿಕ ಇದಕ್ಕೆ ಪ್ರಾರ್ಥನಾ ಮಂದಿರ. ಕುತ್ಕೊಂಡು ಧ್ಯಾನವನ್ನು ಮಾಡಿದ್ರೆ ಸಾಕು, ಸ್ವಲ್ಪ ನಮಗೂ ಆರಾಮಾಗ್ತೈತಿ, ಏನೋ ಒಂದು ಶಕ್ತಿ ನಮಗಂತೆ ಅಳವಡಿಸ್ಕೊಡ್ತೈತಿ ಅಂತಕ್ಕಂಥ ಒಂದು ರೂಪರೇಷೆ ಇದೆ ಪ್ರಾರ್ಥನಾ ಮಂದಿರ. ಪೀಠ ಧ್ಯಾನವನ್ನು ಧ್ಯಾನ ಮಾಡ್ಲಿಕ್ಕೆ ಕೂತ್ಕೊಳ್ಳೋಕೆ ಒಂದು ಅವಕಾಶ.
ಹಾಂ.
ಕೂತ್ಕೊಂಡ್ಬಿಟ್ರೆ ಏನೋ ಸ್ವರ್ಗ ಇಲ್ಲೇ ಐತಿ ಏನೋ ಅನ್ನೋದು ಒಂದು ಇದು. ಈ ಕಡೆಗೆ ಶರೀಫರದೊಂದು ಆಶೀರ್ವಾದ, ಈ ಕಡೆ ಗೋವಿಂದ ಭಟ್ರದೊಂದು ಆಶೀರ್ವಾದ, ಆ ನಂತರ ಸ್ತಬ್ಧವಾಗಿರ್ತಕ್ಕಂಥ ವಾತಾವರಣ.
ಹ್ಮ್
ಈಗ ನಾವೆಲ್ಲ ಅಲ್ಲಿ ಏನು ಸ್ವಲ್ಪ ಒಳ್ಳೆಯ ಸಾಮಾನುಗಳದಲ್ಲ ಅವನ್ನೆಲ್ಲ ಸ್ವಲ್ಪ ಇಲ್ಲಿ ಸಂಗ್ರಹ ಮಾಡಿಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್.
ಆ ಶರೀಫರ ಮೂರ್ತಿಯನ್ನು ಒಬ್ಬರು ಭಕ್ತರು ಮಾಡಿಸ್ಕೊಟ್ಟಿದ್ದಾರೆ. ಈ ಒಂದು ಡ್ರಮ್ಮಿನೊಳಗೆ ಒಬ್ಬ ಕಲಾಕೃತಿಯಾಗಿರ್ತಕ್ಕಂಥ ಶರೀಫರ ಮೂರ್ತಿಯನ್ನು ಮಾಡಿದ್ದಾನೆ ಅವನು.
ಓಕೆ, ಯಾವ ರೀತಿ ಮಾಡಿದ್ದಾರೆ?
ಅದು ನವಲಗುಂದದಲ್ಲಿರ್ತಕ್ಕಂಥ ಒಬ್ಬ ಭಕ್ತರಿ ಅವ. ಅದು ಡ್ರಮ್ಮಿನಲ್ಲಿ ಅದು ಹಾಗೆ ಇಟ್ಕೊಂಡು ಅಲ್ಲೇ ಅದನ್ನು ಸೂಜಿ ಮಣಿಯಿಂದ ಮೂರ್ತಿಯನ್ನು ಮಾಡ್ಕೊಂತ ಮಾಡ್ಕೊಂತ ಬಂದ ನಾವು.
ಹ್ಮ್ ಹ್ಮ್.
ಒಬ್ಬ ಸುಂದರ ಕಲಾಕೃತಿ ಇವಾಗ ಅದನ್ನು ವಿಶೇಷವಾಗಿ ಇಲ್ಲಿ ಇಟ್ಕೊಂಡಿದ್ದೇವೆ.
ಗ್ರೇಟ್. ಹ್ಮ್ ಹ್ಮ್
ಇದೊಬ್ಬರು ಪುಣಾದಿಂದ ಒಬ್ಬರು ಭಕ್ತರು ಗ್ಲಾಸಿನೊಳಗೆ ಅದು ಮೂರ್ತಿಯನ್ನು ಮಾಡಿಸ್ಕೊಟ್ಟಾರ.
ಹ್ಮ್ ಹ್ಮ್ ಹ್ಮ್.
ಈ ಥರ ಎಲ್ಲ ಒಂದು ಇಲ್ಲಿ ಒಂದು ಭಕ್ತಾದಿ ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಇದು ಇಟ್ಕೊಂಡು
ಭಕ್ತಾದಿಗಳೆಲ್ಲ ಕೊಟ್ಟಿದ್ದನ್ನ ನಾವಿಲ್ಲಿ ನೋಡ್ಬೋದು. ಓಕೆ, ಈ ಪ್ರಾರ್ಥನಾ ಮಂದಿರಕ್ಕೆ ಎಂಟ್ರಿ ಕೊಟ್ಟರೆ ಶರೀಫ್ ಅಜ್ಜ ಅವ್ರದ್ದು ಬಾಲ್ಯದಿಂದ ಅಂತಿಮ ಘಟ್ಟದವರೆಗೂ ಹೇಗಿತ್ತು ಅಂತ ಕಣ್ಣಿಗೆ ಕಟ್ತಂಗೆ ನೋಡ್ಕೊಂಡು ಹೋಗ್ಬೋದು.
ಹೋಗ್ಬೋದು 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 ಹೋಗ್ಬೋದು, ಡೌಟ್ ಇಲ್ಲ, ಡೌಟ ಇಲ್ಲ.
ಆ ಡೌಟೇ ಅದೆಲ್ಲ ಹೆಸರುಗಳನ್ನ ಬರ್ದಿದ್ದೀರಾ, ಉಬ್ಬು ಚಿತ್ರಗಳಿದೆ, ಒಳ್ಳೆ 3D effect ಕೊಡ್ತಾ ಇದೆ ನಮಗೆ.
ಉಬ್ಬು ಚಿತ್ರಗಳು. ಹೌದು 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 ಹೌದು, ಯಾವ ಥರ ಇತ್ತು ಅನ್ನೋದನ್ನು ಗೊತ್ತಾಗತ್ತೆ ರೀ.
ಗುರು ಶಿಷ್ಯರ ಸಂಬಂಧ ಯಾವ ರೀತಿ ಇತ್ತು, ಸಖತ್ತಾಗಿ ಮಾಡಿದ್ದೀರಾ ಸರ್ ನಿಜವಾಗ್ಲೂ.
ಆಗ್ತದೆ. ಹಾಂ ಹಾಂ,
ನಮ್ಮ ಜೊತೆ ಬಂದು ಸ್ವಲ್ಪ ಸಮಯಗಳ ಕಾಲ ಬಿಡುವು ಮಾಡಿಕೊಂಡು ಇಡೀ ದಿನ ಒಂದು ರೀತಿ ಶಿಶುನಾಳ ಶರೀಫ ಅಜ್ಜವರ ಕತೆ, ಒಂದು ಶಿಶುನಾಳ ಊರು ಟೂರೆಲ್ಲ ತೋರಿಸಿದ್ರಿ, ಹೇಗಿತ್ತು?
ಹೇಗಿತ್ತು ನಮಗೂ ಭಾಳ ಖುಷಿ ಆಗ್ತಿತ್ತು. ಯಾಕಂತಂದರೆ ನಮ್ಮ ಮುಖಾಂತರ ಅಷ್ಟೇ ಅಲ್ಲ, ನಮ್ಗಿಂತ ಹೆಚ್ಚು ನಿಮಗೆ ಅಷ್ಟೊಂದು ಶರೀಫರ ಬಗ್ಗೆ ಆಸಕ್ತಿ ಇದೆಯಲ್ಲ, ಅದಕ್ಕೆ ನಾವು ಭಾಳ ಉಪಯೋಗ ಪಡ್ಕೋಬೇಕು. ಯಾಕಂದರೆ ನಾವು ನಮ್ಮ ಗ್ರಾಮದವ್ರು ಶರೀಫ್ ಶಿವಗಳು, ನಾವು ಹೇಳೋದು ಅಷ್ಟೇ ಅಲ್ಲ, ನೀವು ನಿಮ್ಮ ಮಾಧ್ಯಮದ ಮುಖಾಂತರ ಇಡೀ ನಾಡಿಗೆ ಹಂಚ್ತಿಲ್ಲ, ಅದಕ್ಕೆ ನಿಮಗೆ ನಾವು ಭಾಳ ಅಭಿನಂದನೆಯನ್ನು ಸಲ್ಲಿಸಬೇಕು. ಗುರುವಿನ ಕೊಟ್ಟಂಥ ಒಂದು ನಮಗೊಂದು ಶಕ್ತಿ ದಯೆ, ಅದೇ ನಾವು ಕಲಿತಾ ಬಂದಂಥ ವಿದ್ಯೆ ಅಲ್ಲ, ಸಣ್ಣಂದಿರ್ತಾನೆ ಇಲ್ಲೇ ಸ್ವಲ್ಪ ಪಾಠಶಾಲೆಯಲ್ಲೇ ಮಾಡ್ಕೊಂಡು ಬಂದೇವಿ. ಅವನ ಒಂದು ಸಾಹಿತ್ಯದ ರೂಪಾಂತರ, ಅವನ ಒಂದು ಪೂಜೆ ಪುನಸ್ಕಾರ ಮಾಡುವಂಥ ಮುಖಾಂತರ ಏನೋ ಒಂದು ಶಕ್ತಿ ಕೊಟ್ಟಾನ. ಅವನ ಆಡಿದಂಥ ಒಂದೊಂದು ನುಡಿಗಳ ನಾಲಿಗೆ ತೊದಲಿನಿಂದ ಬಂದಿರತಕ್ಕಂಥ ಮಾತುಗಳವು. ನಾವು ಹಿಂದೆ ಹಿರಿಯರು ಹೇಳಿದ್ದು, ನಾವು ಅದನ್ನು ಹೇಳೋದ್ಕೊಂತ ಹೇಳ್ಕೊಂತ ಹೇಳ್ಕೊಂತ ಶರೀಫರ ಜನನ ಒಂದು ಮರಣದ ಅಂತ್ಯದೊಳಗೆ ಏನೈತಲ್ಲ, ಅದು ನಾಡಿನೊಳಗೆ ಅದು ಉದ್ಭವ ಆಗ್ಬೇಕು, ಎಲ್ಲರಿಗೆ ಗೊತ್ತಾಗಬೇಕು. ಶರೀಫ ಹಿಂಗಿದ್ದ, ಬಾಲ್ಯಾವಸ್ಥೆಗೆ ಇದ್ದಂಗದ, ಪ್ರೌಢಾವಸ್ಥೆಯೊಳಗೆ ಹಿಂಗದ, ಆವಸ್ಥೆಯೊಳಗೆ ಹೆಂಗಿದ್ದ, ಮುಪ್ಪಾವಸ್ಥೆಯೊಳಗೆ ಯಾವ ಥರ ಅದ, ಆನಂತರ ಮುಪ್ಪಿನ ಅವಸ್ಥೆಯೊಳಗೆ ಮರಣದಲ್ಲಿ ಯಾವ ರೀತಿ ಅವನ ಗುರುವಿನನ್ನು ಕಂಡ ಅಂತಕ್ಕಂಥದ್ದು ನಾವು ಕಣ್ಮುಂದೆ ಅಷ್ಟೇ ನಾವು ಕೂತ್ಕೋಬಾರ್ದು. ನಾಲ್ಕು ಮಂದಿ ಹೇಳಿದಾಗ ಅದು ಗೊತ್ತಾಗದೆ, ಅದೇ ಒಂದು ಮಾನವನ ಒಂದು ಧರ್ಮ ಅಂತ ನಮ್ಗೆ ಊಹೆ.
ಓಕೆ, ತುಂಬಾ ಧನ್ಯವಾದಗಳು.
ಒಳ್ಳೇದಾಗಲಮ್ಮ, ಒಳ್ಳೇದು.
Thank you, thank you sir.
ನಮಸ್ಕಾರ, ನಮಸ್ಕಾರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.